Tumakuru ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾಗಿ ವೈಎ ನಾರಾಯಣಸ್ವಾಮಿ ಅವರು ಶಿಕ್ಷಕರು ಎದುರಿಸುತ್ತಿರುವ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲವಾಗಿದ್ದು ಮತ್ತೊಮ್ಮೆ ಅವಕಾಶ ಕೇಳುವ ನೈತಿಕತೆಯನ್ನು ಉಳಿಸಿಕೊಂಡಿಲ್ಲ ಎಂದು ರುಪ್ಸಾ ಅಧ್ಯಕ್ಷ ಹಾಗೂ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಕಳೆದ ಇಪ್ಪತ್ತು ವರ್ಷಗಳಿಂದ ಆಗ್ನೇಯ ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸಿರುವ ಇವರು ಬಹಿರಂಗವಾಗಿ ಶಿಕ್ಷಕರಿಗೆ ಔತಣಕೂಟ ಏರ್ಪಡಿಸುವ ಮೂಲಕ ಒಂದು ಸುಶಿಕ್ಷಿತ ಸಮುದಾಯವನ್ನು ಸಮಾಜದ ದೃಷ್ಟಿಯಲ್ಲಿ ಕಳಂಕಿತರನ್ನಾಗಿ ಮಾಡಿದ್ದೇ ಇವರ ಸಾಧನೆಯಾಗಿದೆ ಎಂದರು. ರಾಜ್ಯದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಶಿಕ್ಷಕರಿದ್ದು, ಇವರಲ್ಲಿ ಸರ್ಕಾರಿ ಶಾಲೆಯ ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಶಿಕ್ಷಕರನ್ನು ಹೊರತುಪಡಿಸಿದರೆ ಉಳಿದಂತೆ ಸುಮಾರು ಮೂರು ಪಾಯಿಂಟ್ ಐದು ಸೊನ್ನೆ ಲಕ್ಷದಷ್ಟು ಶಿಕ್ಷಕರು ಉದ್ಯೋಗ ಭದ್ರತೆ ಇಲ್ಲದೆ, ಸರಿಯಾದ ವೇತನವಿಲ್ಲದೆ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರುವ ವೈಎಎನ್ ಒಂದು ಬಾರಿಯೂ ಶಿಕ್ಷಕರ ಸಮಸ್ಯೆ ಕುರಿತು ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತಿಲ್ಲ. ನನ್ನ ಸಾಧನೆ ಶೂನ್ಯ ಎಂದು ಅವರೇ ಹೇಳಿಕೊಂಡಿದ್ದಾರೆ. ಹೀಗಿದ್ದು ಯಾವ ಮುಖ ಇಟ್ಟುಕೊಂಡು ಶಿಕ್ಷಕರ ಬಳಿ ಮತಯಾಚಿಸುತ್ತಾರೆ ಎಂದು ವ್ಯಂಗ್ಯವಾಡಿದರು. ಸರ್ಕಾರಿ ಶಿಕ್ಷಕರು ಟೈಮ್ ಬಾಂಡ್ ಪ್ರಮೋಷನ್, ಹಳೆಯ ಪಿಂಚಣಿ ವ್ಯವಸ್ಥೆ ಜಾರಿ, ವೇತನ ತಾರತಮ್ಯ ನಿವಾರಣೆ ಸೇರಿದಂತೆ ಹಲವು ಸಮಸ್ಯೆಗಳ ಜೊತೆಗೆ ಬಿಎಲ್ಒಗಳಾಗಿ ಅನ್ಯ ಕಾರ್ಯಗಳಿಗೆ ನೇಮಕಗೊಂಡು ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಅನ್ಯ ಕಾರ್ಯಗಳಿಗೆ ನೇಮಕಗೊಂಡು ಸಂಕಷ್ಟವನ್ನ ಎದುರಿಸುತ್ತಿದ್ದರೆ ಅನುದಾನಿತ ಶಾಲೆಗಳ ಶಿಕ್ಷಕರು ಸರ್ಕಾರದಿಂದ ವೇತನ ಪಡೆಯುವುದನ್ನು ಬಿಟ್ಟರೆ ಪಿಂಚಣಿ ಇಲ್ಲದೆ ಬರಿಗೈಯಲ್ಲಿ ಮನೆಗೆ ಹೋಗುವಂತಹ ಪರಿಸ್ಥಿತಿ ಇದೆ. ಸರ್ಕಾರದಿಂದ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ. ಇನ್ನು ಅನುದಾನ ರಹಿತ ಖಾಸಗಿ ಶಾಲೆಗಳ ಶಿಕ್ಷಕರು ಅತಿ ಕಡಿಮೆ ವೇತನಕ್ಕೆ ದುಡಿಯುತ್ತಿದ್ದು ಆಧುನಿಕ ಜೀತದಾಳುಗಳಾಗಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಖಾಸಗಿ ಅನುದಾನ ರಹಿತ ಶಾಲೆಗಳ ಶಿಕ್ಷಕರಿಗೆ ಅರ್ಧದಷ್ಟು ವೇತನವನ್ನು ಸರ್ಕಾರವೇ ನೀಡುತ್ತದೆ. ಆದರೆ ಕರ್ನಾಟಕದಲ್ಲಿ ಇದು ಜಾರಿಯಲ್ಲಿ ಇಲ್ಲ. ಈ ವಿಚಾರಗಳ ಬಗ್ಗೆ ವೈ ಎ ನಾರಾಯಣಸ್ವಾಮಿ ಸದನದಲ್ಲಿ ಧ್ವನಿ ಎತ್ತಿದ್ದರೆ ದಾಖಲೆಗಳ ಸಮೇತ ಮಾಹಿತಿ ನೀಡಲಿ ಎಂದು ಲೋಕೇಶ್ ತಾಳಿಕಟ್ಟೆ ಸವಾಲು ಹಾಕಿದರು. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವುದು ನನ್ನ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ. ಶಿಕ್ಷಕರು ಎದುರಿಸುತ್ತಿರುವ ನೂರಾರು ಸಮಸ್ಯೆಗಳ ಪರಿಹಾರಕ್ಕೆ ಒಂದು ವೇದಿಕೆಯಾಗಿ ಕಣದಲ್ಲಿ ಉಳಿದಿದ್ದೇನೆ. ಯಾವ ಕಾರಣಕ್ಕೂ ಚುನಾವಣಾ ಕಣದಿಂದ ಹಿಂದೆ ಸರಿಯಲ್ಲ, ಯಾವ ಪಕ್ಷದ ಪರವೂ ಹೋಗಲ್ಲ. ಈ ಹಿಂದೆ Congress ಪಕ್ಷದವರು ಆಹ್ವಾನಿಸಿದ್ದರು. ಆದರೆ ಒಂದು ಪಕ್ಷದ ಬೈಂಡಿಂಗ್ನಲ್ಲಿದ್ದು ಶಿಕ್ಷಕರ ಸಮಸ್ಯೆ ಬಗೆಹರಿಸುವುದು ಅಸಾಧ್ಯ ಎಂಬುದು ನಮಗೆ ಮನವರಿಕೆಯಾಗಿದೆ. ಹಾಗಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿದ್ದೇನೆ. ಈ ಹಿಂದೆ ಶಿಕ್ಷಣ ಸಚಿವರಾಗಿದ್ದ ಸುರೇಶ್ ಕುಮಾರ್ ಮತ್ತು ಬಿಸಿ ನಾಗೇಶ್ ಅವರುಗಳು ಶಿಕ್ಷಣ ಇಲಾಖೆಯಲ್ಲಿ ಅಕ್ರಮ ನಡೆಸಿದಾಗಲೂ ಅವರ ವಿರುದ್ಧ ಧ್ವನಿ ಎತ್ತಿದ್ದೇನೆ. ಯಾವ ರಾಜಿಗೂ ಒಳಗಾಗಿಲ್ಲ. ಹಾಗಾಗಿಯೇ ಶಿಕ್ಷಕರು ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ, ಮುಂದೆಯೂ ನಿಲ್ಲಲಿದ್ದಾರೆ ಎಂಬ ನಂಬಿಕೆ ನಮಗಿದೆ ಎಂದರು. ಸರ್ಕಾರ ಹಠಕ್ಕೆ ಬಿದ್ದು ಆರ್ಟಿಇ ನಿಯಮಗಳಿಗೆ ವಿರುದ್ಧವಾಗಿ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ಪಬ್ಲಿಕ್ ಪರೀಕ್ಷೆ ನಡೆಸಲು ಮುಂದಾದಾಗ ವಿಧಿಯಿಲ್ಲದೆ ನ್ಯಾಯಾಲಯದ ಮೆಟ್ಟಿಲು ಹತ್ತಬೇಕಾಯಿತು.
ಇದು ಸರ್ಕಾರವೇ ಮಾಡಿಕೊಂಡ ಎಡವಟ್ಟು. ಆರ್ಟಿಇ ನಿಯಮ ಕಲಂ ಇಪ್ಪತ್ಮೂರು ಮತ್ತು ಮೂವತ್ತರ ಅನ್ವಯ ಸಿಸಿಇ ಇರಬೇಕು. ಆದರೆ ಪಬ್ಲಿಕ್ ಪರೀಕ್ಷೆ ಹೆಸರಿನಲ್ಲಿ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಂದ ಖಾಸಗಿ ಶಾಲೆಗಳಿಗೆ ಕಳುಹಿಸುವ ಹುನ್ನಾರದ ವಿರುದ್ಧ ಧ್ವನಿ ಎತ್ತಿದ ಪರಿಣಾಮ ಸುಪ್ರೀಂ ಕೋರ್ಟ್ ನಮಗೆ ನ್ಯಾಯ ಒದಗಿಸಿದೆ. ಇದು ರುಪ್ಸಾ ಕರ್ನಾಟಕ ಶಿಕ್ಷಣದ ಪರವಾಗಿದೆ ಎಂಬುದಕ್ಕೆ ಸಾಕ್ಷಿ ಎಂದು ಲೋಕೇಶ್ ತಾಳಿಕಟ್ಟೆ ನುಡಿದರು. ರುಪ್ಸಾ ಅಧ್ಯಕ್ಷ ಯಾರು ಎಂಬ ವಿಚಾರದಲ್ಲಿ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲಿಯೂ ಇಲ್ಲದ ಗೊಂದಲ ತುಮಕೂರಿನಲ್ಲಿದೆ. ಈಗಾಗಲೇ ಹೈಕೋರ್ಟ್ನಲ್ಲಿ ತುಮಕೂರಿನ ಎನ್ಇಪಿಎಸ್ ಠಾಣೆಯಲ್ಲಿ ಅಗತ್ಯ ದಾಖಲೆ ನೀಡಿ ರುಪ್ಸಾ ಅಧ್ಯಕ್ಷ ನಾನೇ ಎಂಬುದನ್ನು ಸಾಬೀತು ಮಾಡಿದ್ದೇವೆ. ಬೇರೆಯವರ ಪ್ರಶ್ನೆಗಳಿಗೆ ಉತ್ತರ ಹೇಳಲ್ಲ, ಬೇಕಾದವರು ನ್ಯಾಯಾಲಯದ ದಾಖಲೆ ಪರಿಶೀಲಿಸಿಕೊಳ್ಳ ಬೇರೆಯವರ ಪ್ರಶ್ನೆಗಳಿಗೆ ಉತ್ತರ ಹೇಳಲ್ಲ, ಬೇಕಾದವರು ನ್ಯಾಯಾಲಯದ ದಾಖಲೆ ಪರಿಶೀಲಿಸಿಕೊಳ್ಳಲಿ ಎಂದು ಲೋಕೇಶ್ ತಾಳಿಕಟ್ಟೆ ಸ್ಪಷ್ಟಪಡಿಸಿದರು. ಖಾಸಗಿ ಅನುದಾನ ರಹಿತ ಶಾಲೆಗಳ ಸಂಘದ ಜಿಲ್ಲಾಧ್ಯಕ್ಷ ಭೂತರಾಜು ಮಾತನಾಡಿ, ಇದುವರೆಗೂ ಆಗ್ನೇಯ ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸಿದವರು ನಮ್ಮನ್ನು ಕೇವಲ ವೋಟ್ ಬ್ಯಾಂಕ್ ಮಾಡಿಕೊಂಡು ಮೋಸ ಮಾಡಿದರು. ಹಾಗಾಗಿ ಈ ಬಾರಿ ನಮ್ಮ ಸಮಸ್ಯೆಗಳ ಸಂಪೂರ್ಣ ಅರಿವು ಇರುವ ಮತ್ತು ಅವುಗಳಿಗೆ ಪರಿಹಾರ ದೊರಕಿಸುವ ಶಕ್ತಿ ಇರುವ ಲೋಕೇಶ್ ತಾಳಿಕಟ್ಟೆ ಅವರನ್ನು ರುಪ್ಸಾ ಕಣಕ್ಕೆ ಇಳಿಸಿದೆ. ಎಲ್ಲರೂ ಬೆಂಬಲಿಸುತ್ತಾರೆ ಎಂಬ ವಿಶ್ವಾಸವಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿಂದು ಅರಿವು ಇಂಟರ್ ನ್ಯಾಷನಲ್ ಶಾಲೆಯ ಕಾರ್ಯದರ್ಶಿ ಜಗದೀಶ್ ಕುಮಾರ್, ಸೂರ್ಯೋದಯ ಶಾಲೆಯ ಕಾರ್ಯದರ್ಶಿ ಚನ್ನಬಸವೇಶ್ವರ ಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ರಹಿತ ಶಾಲೆಯಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಶಿಕ್ಷಕರು ಅತ್ಯಂತ ಕಡಿಮೆ ಸಂಬಳದಲ್ಲಿ ದುಡಿತಾ ಇದ್ದಾರೆ. ಅವರಿಗೆ ಉದ್ಯೋಗ ಭದ್ರತೆ ಕೊಡಿಸುವಂತ ವಿಚಾರದಲ್ಲಿ ಇಡೀ ದೇಶದಲ್ಲಿರೋ ಎಲ್ಲಾ ರಾಜ್ಯಗಳಲ್ಲೂ ಉದ್ಯೋಗ ಭದ್ರತೆಯನ್ನು ಕೊಡ್ತಾರೆ. ಸೊ ಅರ್ಧ ಸಂಬಳನ ಶಾಲೆಯಲ್ಲಿ ಕೊಟ್ಟರೆ ಅಥವಾ ಕಾಲು ಭಾಗ ಶಾಲೆ ಸ್ಯಾಲ್ರಿನ ಅಥವಾ ಮುಕ್ಕಾಲು ಭಾಗ ಸ್ಯಾಲ್ರಿನ ಶಾಲೆಯಲ್ಲಿ ಕೊಟ್ಟರೆ ಇನ್ನು ಅರ್ಧ ಭಾಗ ಸರ್ಕಾರ ಕೊಟ್ಬಿಟ್ಟು ಆ ಶಿಕ್ಷಕರಿಗೆ ಉದ್ಯೋಗ ಭದ್ರತೆ ಕೊಡುವಂತಹ ಉನ್ನತವಾದ ಕೆಲಸವನ್ನು ದೇಶದ ಎಲ್ಲ ರಾಜ್ಯಗಳು ಮಾಡಿದವು. ಆದರೆ ಈ ರಾಜ್ಯದಲ್ಲಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರನ್ನ ಕನ್ಸಿಡರೇ ಮಾಡಿಲ್ಲ. ಸಿ ಡಬ್ಲ್ಯೂ ಎಫ್ ಅಲ್ಲಿ ಕನ್ಸಿಡರ್ ಮಾಡಲಿಲ್ಲ, ಅಥವಾ ಅವರಿಗೆ ಉದ್ಯೋಗ ಭದ್ರತೆ ಕೊಡೋ ವಿಚಾರದಲ್ಲಿ ಕನ್ಸಿಡರ್ ಮಾಡಲಿಲ್ಲ. ಅವ್ರು ಒಟ್ಟಾರೆ ಶಿಕ್ಷಕರಂತೂ ಕರೆಯೋದೇ ಇಲ್ಲ. ಇವತ್ತಲ್ಲ, ಸುಮಾರು ಇಪ್ಪತ್ತು ವರ್ಷದಿಂದಲೂ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಉದ್ಯೋಗ ಭದ್ರತೆ ಕೊಡುವಂಥ ವಿಷಯ ಇರ್ಬೋದು, ಅಥವಾ ಅವರಿಗೆ ಕೈ ತುಂಬ ಸಂಬಳ ಕೊಡುವಂಥ ಕೆಲಸ ಇರ್ಬೋದು, ಅಥವಾ ಅಲ್ಲೇ ಕಾಯಂಗೊಳಿಸುವಂತ ಕೆಲಸ ಇರ್ಬೋದು, ಅದು ಯಾವುದನ್ನೂ ಕೂಡ ಇವರು ಒಂದು ದಿನನೂ ಅಡ್ರೆಸ್ ಮಾಡಿಲ್ಲ. ಅಂದ್ರೆ ನಾವೆಲ್ಲ ಶಿಕ್ಷಕರು ನಿಮ್ಮನ್ನ ಆಯ್ಕೆ ಮಾಡೋದು ನೀವು ಅಲ್ಲೋಗಿ ಆರಾಮ ಚೇರ್ ಮೇಲೆ ಕೂತ್ಕೊಳ್ಳೋದಿಕ್ಕ. ಸೊ ಸಾಕು ಸ್ವಾಮಿ, ನಮ್ಮವಲ್ಲ ಬಹಳಷ್ಟು ಜನ ಟೀಚರ್ಸ್ ಈಗ ವಿತೌಟ್ ಒಂದು ರೂಪಾಯಿ ಒಂದು ರೂಪಾಯಿ ಸಂಬಳ ಇಲ್ಲದೆ, ಒಂದು ರೂಪಾಯಿ ಆದಾಯ ಇಲ್ಲದೆ ಈಗ ಹೊರಗೆ ಬಂದಿದ್ದಾರೆ. ಅವರ ಜೀವನ ಬೀದಿಗೆ ಬಂದು ನಿಂತಿದೆ. ಸಾಕು ನೀವು. ಸೊ ನಾವು ಇನ್ನ ನಮಗೆ ಅನುಕೂಲ ಆಗುವಂಥವ್ರನ್ನ ನಾವು ಆಯ್ಕೆ ಮಾಡ್ತೀವಿ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಅವರೇ ಓಪನ್ ಆಗಿ ನಾವು ಹೇಳ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾನು ಈ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಆಗಿಲ್ಲ, ಅವ್ರದ್ದೇ ಆದಂಥ ಸಮಸ್ಯೆಗಳದವನ್ನು ಬಗೆಹರಿಸೋದಕ್ಕೆ ಪಾಲಿಸಿ ಮ್ಯಾಟ್ರು ಅಂತ ಇಂಥವು. ಸೊ ಹಾಗಾಗಿ ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ, ನಿಮ್ಮ ಸಮಸ್ಯೆಗಳ ಕುರಿತು ನಾನು ಹೋರಾಟವನ್ನು ಮಾಡ್ತೀನಿ. ಹಂಗಾದ್ರೆ ಇಪ್ಪತ್ತು ವರ್ಷ ಹೋರಾಟ ಮಾಡಿದ್ದು ಯಾವುದಕ್ಕೆ?
ನೀವು ಏನನ್ನ ಮಾಡಲಿಕ್ಕೆ ಹೋರಾಟವನ್ನ ಮಾಡಿದ್ರಿ? ಯಾವ ಸಮಸ್ಯೆಯನ್ನ ಬಗೆಹರಿಸಿದ್ದೀರಾ? ಒಂದೇ ಒಂದು ಸಮಸ್ಯೆಯನ್ನ ನಾನು ಬಗೆಹರಿಸಿದ್ದೀನಿ ಅಂತ ಹೇಳ್ಬಿಟ್ಟು ವೇದಿಕೆ ಮೇಲೆ ಅವ್ರು ಹೇಳಿಲ್ಲ. ಇಡೀ ಕ್ಷೇತ್ರದಿಂದ ಸುಮಾರು ಸಾವಿರ ಜನ ಅಲ್ಲಿ ಅವ್ರ ಹತ್ರ ಸೇರ್ಕೊಂಡಿದ್ದವರು ಇದ್ದಾಗಲೂ ಕೂಡ ಒಂದೇ ಒಂದು ಸಮಸ್ಯೆಯನ್ನ ಬಗೆಹರಿಸಿದ್ದೀನಿ ಅಂತ ಹೇಳಿಲ್ಲ. ಹಂಗಿದ್ಮೇಲೆ ಯಾವ ಪುರುಷಾರ್ಥಕ್ಕೆ ನಿಮ್ಮನ್ನ ನಾವು ಆಯ್ಕೆ ಮಾಡಬೇಕು? ಪೊಲೀಸ್ ಶಿಕ್ಷಣದಲ್ಲಿ ಇಷ್ಟೊಂದು ಸಮಸ್ಯೆಗಳದಾವಲ್ಲ, ಪಠ್ಯಪುಸ್ತಕದ ಸಮಸ್ಯೆ ಇದೆ, ಆಯ್ತಾ? ಅನುದಾನಿತ ಶಾಲೆ ಅನು ಅನುದಾನಿತ ಶಾಲೆನಲ್ಲಿ ಕನಿಷ್ಠ ಮಕ್ಕಳ ಸಂಖ್ಯೆ ವಿಚಾರದಲ್ಲಿ ಸಮಸ್ಯೆ ಇದೆ. ಸೊ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಸಮಸ್ಯೆ ಇದೆ, ಫೈರ್ ಸೇಫ್ಟಿ ಮತ್ತೆ ಬಿಲ್ಡಿಂಗ್ ಸೇಫ್ಟಿ ಸಮಸ್ಯೆ ಇದೆ ಅಲ್ಲಿ. ಆ ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆಗಳಲ್ಲಂತೂ ನಾವು ಮುಟ್ಟಕ್ಕೆಲ್ಲ ಅಷ್ಟೊಂದು ಸಮಸ್ಯೆಗಳು ಆಗರನೇ ಇದೆ.
ಶಾಲೆಯ ಆ, ಕಾರ್ಯದರ್ಶಿಗಳು ಜಗದೀಶ್ ಜಗದೀಶ್ ಸರ್ ಅಂತ, ಮತ್ತು ಸೂರ್ಯೋದಯ ಶಾಲೆಯ ಸೆಕ್ರೆಟರಿ ಆಗಿರುವಂಥ ಆ, ಸ್ವಾಮಿ ಸರ್ ಅಂತ, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈಗ ಸಾಹೇಬರು ಒಂದು ಆ ವಿಚಾರದ.
ಮೂರು ದಿನದ ಹಿಂದೆ ಇದೇ ಕ್ಷೇತ್ರದ ವೈ ಎ ನಾರಾಯಣ ಸ್ವಾಮಿ ಅವರು ತಮ್ಮ ಸಾಧನಾ ಸಮಾವೇಶ ಅಂತ ಹೇಳ್ಬಿಟ್ಟು ಇದರಲ್ಲಿ ಸಿರಾದಲ್ಲಿ ನಡೆಸ್ತಾ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ನೀವು ಇಪ್ಪತ್ತು ವರ್ಷ ಆಶೀರ್ವಾದ ಮಾಡಿದ್ದೀರಾ, ಇಪ್ಪತ್ತು ವರ್ಷದಲ್ಲಿ ನಾನು ಯಾವುದೇ ಹಗರಣವನ್ನು ಮಾಡ್ದಂಗೆ ಬಹಳ ಕ್ಲೀನ್ಡಾಗಿ, ಸೊ ಯಾವುದೇ ವಿವಾದಗಳಿಗೆ ಸಿಗದೆ ಕ್ಲೀನ್ಡಾಗಿ ಇಪ್ಪತ್ತು ವರ್ಷ ನಾನು ಅಧಿಕಾರವನ್ನು ನಡೆಸಿದ್ದೀನಿ ಅಂತ ಹೇಳ್ಬಿಟ್ಟು ಅಧಿಕಾರದಲ್ಲಿದ್ದೀನಿ. ಮತ್ತೆ ಇನ್ನೊಂದು ಆರು ವರ್ಷ ನನಗೆ ಅವಕಾಶವನ್ನು ನೀಡಿಕೊಡಿ, ಮತ್ತೊಮ್ಮೆ ನನಗೆ ಅವಕಾಶ ನೀಡಿ, ಸೊ ನಾನು ಯಾವುದೇ ವಿವಾದಕ್ಕೆ ಒಳಗಾಗೋದಿಲ್ಲ ಅಂತ ಮಾತನ್ನು ಹೇಳಿದರು. ಸೊ ಇಡೀ ಶಿಕ್ಷಕ ವರ್ಗ ನೋವಿನಲ್ಲಿರುವಾಗ, ಅತ್ಯಂತ ಹೆಚ್ಚು ನೋವಿನಲ್ಲಿರುವಾಗ, ಸೊ ಇವ್ರು ಮಾತ್ರ ಆರಾಮಾಗೆ ಯಾವುದೇ ವಿವಾದಗಳಿಗೆ ಒಳಗಾಗ್ದಂಗೆ ಆರಾಮಾಗಿ ಇರೋಕ್ಕೋಸ್ಕರನೇ ನಾವು ಇವರಿಗೆ ಅಧಿಕಾರವನ್ನು ಕೊಟ್ಟದ್ದು ಕೊಟ್ಟದ್ದ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಈಗ ಕೆಲಸ ಕಾರ್ಯನಿರ್ವಹಿಸ್ತಾ ಇರೋರು ಶಿಕ್ಷಕರು ಒಟ್ಟು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಅಷ್ಟು ಶಿಕ್ಷಕರು ಇದ್ದಾರೆ. ಹತ್ತತ್ರ ಐದು ಲಕ್ಷ ಇದ್ದಾರೆ. ಎಲ್ಲ ಸೇರ್ಕೊಂಡು ಅನುದಾನಿತ, ಅನುದಾನ ರಹಿತ ಮತ್ತೆ ಸರ್ಕಾರಿ ಶಾಲಾ ಕಾಲೇಜು ಎಲ್ಲರನ್ನೂ ಸೇರ್ಕೊಂಡು ಸುಮಾರು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಜನ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಸರ್ಕಾರದಲ್ಲಿ ಅದರಲ್ಲೂ ಕಾಲೇಜನ್ನು ಸೇರಿಸ್ಕೊಂಡು ಒಂದೂವರೆ ಲಕ್ಷ ಜನ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ರಿಮೈನಿಂಗ್ ಮೂರು ಲಕ್ಷಕ್ಕೂ ಹೆಚ್ಚು ಜ ಶಿಕ್ಷಕರು ಕೆಲಸ ನಿರ್ವಹಿಸ್ತಾ ಇರೋದು ಖಾಸಗಿ ಶಾಲಾ ಕಾಲೇಜುಗಳು ಮತ್ತೆ ಸರ್ಕಾರದಲ್ಲೂ ಕೂಡ ಪಾರ್ಟ್ ಟೈಮ್ ಕೆಲಸ ಮಾಡ್ತಾರೆ ಶಿಕ್ಷಕರು ಕೂಡ ಇದ್ದಾರೆ. ಸೊ ಅವರು ಅತ್ಯಂತ ನೋವಿನಲ್ಲಿದ್ದಾರೆ. ಮತ್ತೆ ಸರ್ಕಾರ ಅನುದಾನಿತ ಕೆಲಸ ಮಾಡೋರು ಕೂಡ ಆತಂಕ ಮತ್ತೆ ನೋವಿನಲ್ಲಿದ್ದಾರೆ. ಸೊ ಸಮಸ್ಯೆಗಳು ಏನು ಅಂತಂದ್ರೆ, ನೀವು ಸರ್ಕಾರಿ ಅಂತ ಅಂದಾಗ ಅವರಿಗೂ ಕೂಡ ಅವರಲ್ಲೂ ಕೂಡ ಟೈಮ್ ಬಾಂಡ್ ವಿಚಾರ ಇರ್ಬೋದು, ಸಿಂಪಲ್ ಆಗಿ ಸಿಂಪಲ್ ಸಮಸ್ಯೆಗಳು ಇವೆಲ್ಲ ಬಹಳ ಸುಲಭವಾಗಿ ಬಗೆಹರಿಸುವಂಥ ಸಮಸ್ಯೆಗಳು. ಟೈಮ್ ಬಾಂಡ್ ಇರ್ಬೋದು, ಇಂಕ್ರಿಮೆಂಟ್ ಸಮಸ್ಯೆ ಇರ್ಬೋದು, ಒ ಪಿ ಎಸ್ ಸಮಸ್ಯೆ ಇರ್ಬೋದು, ವೇತನ ತಾರತಮ್ಯ ಸಮಸ್ಯೆ ಇರ್ಬೋದು. ಆ ನೋವಿನಲ್ಲಿ ಇವತ್ತಲ್ಲ ಇಪ್ಪತ್ತು ವರ್ಷದಿಂದ ಅನುಭವಿಸ್ತಾ ಇದ್ರೆ ಆ ಸಮಸ್ಯೆಗಳನ್ನ ಇವ್ರು ಬಗೆಹರಿಸಿಲ್ಲ.
ಇನ್ನು ಉಳಿದಂತೆ ಅವ್ರದ್ದು ಇನ್ನೊಂದು ಸಮಸ್ಯೆನ ನಾವು ಇವತ್ತು ದಿನನಿತ್ಯ ಕಾಣ್ತಾ ಇದ್ದೀವಿ. ಅವ್ರನ್ನ ಎಲೆಕ್ಷನ್ ಡ್ಯೂಟಿಗಳಿಗೆ ಪರೀಕ್ಷೆ ಟೈಮ್ನಲ್ಲಿ ಹಾಕೊಂಡು ಈ ಕಡೆ ಪಾಠ ಮಾಡೋಕ್ಕೂ ಆಗಲ್ಲ, ಈ ಕಡೆ ಮಕ್ಕಳು ತಯಾರು ಮಾಡೋಕ್ಕೂ ಆಗಲ್ಲ, ಪರೀಕ್ಷೆ ನಡೆಸೋಕ್ಕೂ ಆಗಲ್ಲ, ಈ ಕಡೆ ಬಿ ಎಲ್ ಒ ಕೆಲಸ ಮಾಡುವಂತಹ ಕಷ್ಟದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ಸೊ ಇದು ಸರ್ಕಾರಿ ಶಾಲೆದಾದ್ರೆ, ಅನುದಾನಿತ ಶಾಲೆಗೆ ಬಂದರೆ ಅವರೇ ದುಡಿದು ಹತ್ತು ವರ್ಷ ಇಪ್ಪತ್ತು ವರ್ಷ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿದಂತಹ ಪುಕ್ಕಟೆ ವಿದ್ಯಾಭ್ಯಾಸ ನೀಡಿರುವಂತಹ ಕಾಲ್ಪನಿಕ ವೇತನ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಇವರು ಇಪ್ಪತ್ತು ವರ್ಷದಿಂದ ಅವ್ರಿಗೆ ಕಾಲ್ಪನಿಕ ವೇತನನ ಕೊಡ್ಸೋಕ್ಕೆ ಇವತ್ತಿನವರೆಗೂ ಆಗಿಲ್ಲ. ಸೊ ಏನು ಕೆಲಸ ಮಾಡಿದ್ದಾರೆ ಇವರು? ಹಾಗೇನೆ ಅಲ್ಲೂ ಕೂಡ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಜನ ಸಹ ಇವರು ನೌಕರರು, ಅಂದರೆ ಶಿಕ್ಷಕರು. ಸೊ ಕಳೆದ ಆಲ್ಮೋಸ್ಟ್ ಹದಿನೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ನಮಗೆ ಪಿಂಚಣಿಗೆ ಒಳಪಡಿಸಿ ಅಂತೇಳಿ. ಇವತ್ತುವರೆಗೂ ಅವರು ಹತ್ತೊಂಬತ್ತು ವರ್ಷ ಆಯ್ತು, ಪಿಂಚಣಿಗೆ ಇವತ್ತಿನವರೆಗೂ ಒಳಪಡಿಸುವಂಥ ಪ್ರಯತ್ನ ಮಾಡಿಲ್ಲ, ಒಂದೇ ಒಂದು ಪ್ರಶ್ನೆಯನ್ನು ಕೇಳಿಲ್ಲ. ಸೊ ಅದು ಅದೊಂದು ಸಮಸ್ಯೆ. ಆದರೆ ಅಲ್ಲೂ ಕೂಡ ಮಲತಾಯಿ ಧೋರಣೆ ಕಾಣ್ತಾ ಇತ್ತು, ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಸೊ ಅನುದಾನಿತ ಶಾಲೆಯವರಿಗೆ ನಾವು ಸರ್ಕಾರದ ಸಂಬಳ ಕೊಡ್ತಾ ಇದೀವಿ ಅನ್ನೋದು ಒಂದು ಬಿಟ್ಟರೆ ಬೇರೆ ಎಲ್ಲದನ್ನು ಕೂಡ ಅವ್ರನ್ನ ಸಪರೇಟಾಗಿಟ್ಟು ಮಲತಾಯಿ ಮಕ್ಕಳ ಥರ ಕಾಣ ಅವ್ರನ್ನ ನೋಡ್ತಾ ಇದ್ದಾರೆ. ಸೊ ಈ ವಿಷಯನೂ ಕೂಡ ಅವರೆಲ್ಲೂ ಕೂಡ ಸಮರ್ಥವಾಗಿ ಪ್ರಸ್ತಾಪನೆ ಮಾಡಿ ಪ್ರಸ್ತಾವನೆ ಮಾಡಿಬಿಟ್ಟು ಆ ಸಮಸ್ಯೆನ ಸಾಲ್ವ್ ಮಾಡುವಂಥ ಕೆಲಸಗಳನ್ನು ನೀವು ಮಾಡಿಲ್ಲ.